ನಮಸ್ಕಾರ, News Network ವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್ ನಿರೋಣಿ. ಪ್ರಿಯ ವೀಕ್ಷಕರೇ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ಆಗಿರುವಂತಹ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಅವರು ಆ, ಏನು ಆರೋಗ್ಯದ ಸಮಸ್ಯೆಯನ್ನ ಒಡ್ಡಿ ಕಾನೂನಿನ ಮುಂದೆ ತಮ್ಮ ಸಮಸ್ಯೆ ಇದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ಈಗಾಗಲೇ ಹೊರಗಡೆ ಬಂದು, ಅಂದ್ರೆ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಬಂದು ಸುಮಾರು ಮೂರು ವಾರಗಳಿಗೂ ಅಧಿಕ ಕಾಲ ಕಳೆದು ಹೋಗಿದೆ. ಇನ್ನು ಉಳಿದಿರುವಂತದ್ದು ಎರಡೂವರೆ ವಾರಗಳ ಕಾಲ ಮಾತ್ರ. ದರ್ಶನ್ ಹೊರಗಡೆ ಬಂದಿರುವಂತಹ ಮುಖ್ಯ ಅಂಶ ವಿಷಯ ಅಂತ ಹೇಳಿದ್ರೆ, ಬೆನ್ನು ನೋವಿನ ಕಾರಣದಿಂದಾಗಿ ದರ್ಶನ್ ಅವರಿಗೆ ಆಪರೇಷನ್ ಮಾಡಬೇಕಾಗುತ್ತೆ, ಆಪರೇಷನ್ ಮಾಡಲೇಬೇಕು ಅನ್ನುವಂತಹ ವಾದವನ್ನ ಕೋರ್ಟ್ನಲ್ಲಿ ಮುಂದೆ ಇಟ್ಟು, ಕಾನೂನಿನ ಮುಂದೆ ಇಟ್ಟು ಅವರು ಹೊರಗಡೆ ಬಂದಿದ್ರು. ಆದ್ರೆ ಆ, ಇಲ್ಲಿವರೆಗೂ ಅಂತಂದ್ರೆ ದರ್ಶನ್ ಅವರಿಗೆ ಆಪರೇಷನ್ ಮಾಡಿಲ್ಲ ಮತ್ತು ಆಸ್ಪತ್ರೆಯಲ್ಲಿ ದರ್ಶನ್ ಅವರಿಗೆ ಯಾವ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಎಲ್ಲೂ ಕೂಡ ಅಂತಂದ್ರೆ ಸುದ್ದಿ ಬರ್ತಾ ಇಲ್ಲ. ಮುಖ್ಯವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಭಾಗಿ ಆಗೇ ಇಲ್ಲ ಅನ್ನುವಂತಹ ಒಂದು ವಾದವನ್ನ ಸಿ ವಿ ನಾಗೇಶ್, ಅಂದ್ರೆ ದರ್ಶನ್ ಪರ ವಕೀಲರಿದ್ದಾರಲ್ಲ, ಅವ್ರು ಮಾಡುವಂತಹ ಕೆಲಸವನ್ನ ಮಾಡಿದ್ರು ಮಾಡಿದ್ರು ಕೂಡ ಹೌದು. ಈ ದರ್ಶನ್ನ ಹೊರಗಡೆ ತರೋದಕ್ಕೆ ಎಷ್ಟು ಪ್ಲಾನ್ ಮಾಡ್ತಾ ಇದ್ದಾರೋ, ಪೊಲೀಸರು ಕೂಡ ದರ್ಶನ್ ಅಲ್ಲಿ ಇದ್ದ ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಬಲವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದಾರಲ್ಲ ಅವ್ರು ಏನಂತಂದ್ರೆ ವಾದವನ್ನ ಮಾಡಿದ್ದಾರೆ. ಅದು ಕಳೆದ ವಾರ ಆಯ್ತು. ಇದೀಗ ಎರಡನೇ ಹಂತಕ್ಕೆ ಬಂದಿರುವಂತದ್ದು. ಈಗ ಮಧ್ಯಂತರ ಜಾಮೀನು ಬೇಡ, ಮಧ್ಯಂತರ ಜಾಮೀನು ಅದ್ರ ಪಾಡಿಗಿದೆ. ಆದ್ರೆ ಇಲ್ಲಿ ಇನ್ನೊಂದು ಏನಂತಂದ್ರೆ ಈಗ ಹಾಕಿರೋ ಅರ್ಜಿ ಏನಂತ ಹೇಳಿದ್ರೆ ನಮಗೆ ರೆಗ್ಯುಲರ್ ಬೇಲ್ ಬೇಕು. ರೆಗ್ಯುಲರ್ ಬೇಲ್ ಅಂತ ಹೇಳಿದ್ರೆ ಆ, ಅವ್ರು ಎಷ್ಟು ದಿನ ಬೇಕಾದ್ರೂ ಹೊರಗಡೆ ಇರ್ಬೋದು, ಅಲ್ಲಿ ಕಂಡೀಷನ್ ಇರೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಆ ಕೋರ್ಟ್ ಏನು ರೆಗ್ಯುಲರ್ ಬೇಲ್ ಕೊಟ್ಟಂತ ಸಂದರ್ಭದಲ್ಲಿ ನಿಯಮಗಳನ್ನ ಪಾಲನೆ ಮಾಡದೇ ಇದ್ರೆ ಅಥವಾ ನಿಯಮಗಳನ್ನ ರೂಲ್ಸ್ ಬ್ರೇಕ್ ಮಾಡದೆ ಆದ್ರೆ ಅವ್ರು ಮತ್ತೆ ಅಂತಂದ್ರೆ ವಾಪಸ್ ಜೈಲಿಗೆ ಹೋಗ್ಬೇಕಾಗುತ್ತೆ. ಅದಾದ್ಮೇಲೆ ಇವತ್ತು ಆ, ಏನ್ ನಿನ್ನೆ ಮೊನ್ನೆ ಅಂತಂದ್ರೆ ಎರಡು ದಿನಗಳ ಕಾಲ ಸಿ ವಿ ನಾಗೇಶ್ ಏನಿದಾರಲ್ಲ ದರ್ಶನ್ ಪರ ವಕೀಲರು, ಅವರು ವಾದವನ್ನ ಮಾಡಿದ್ರು. ಯಾಕೆ ದರ್ಶನ್ಗೆ ಆಪರೇಷನ್ ಮಾಡಿಲ್ಲ, ಯಾಕೆ ಇನ್ನೂ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಅಂತಂದ್ರೆ ವಾದವನ್ನ ಮಾಡಿದ್ರು. ಏನ್ ದರ್ಶನ್ಗೆ ಏನ್ ಆಗಿರೋದೇನ್ ಸಮಸ್ಯೆ ಅಂತ ಹೇಳಿದ್ರೆ ಬಿ ಪಿ ಲೋ ಇದೆ, ಈ ಕಾರಣಕ್ಕಾಗಿ ಆಪರೇಷನ್ ಮಾಡಕ್ಕಾಗಲ್ಲ. ಎಲ್ಲರಿಗೂ ಗೊತ್ತಿರುವಂತ ವಿಚಾರಣೆ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ರೂ ಕೂಡ ಅಂತಂದ್ರೆ ಕೆಲವೊಂದು ಸರ್ಜರಿಗಳನ್ನ ಮಾಡೋದಕ್ಕಾಗೋದಿಲ್ಲ, ಅದೇ ಒಂದು ನೆಪವನ್ನ ಇಟ್ಕೊಂಡಿರುವಂತ. ಹಾಗಿದ್ರೆ ನಿಜಕ್ಕೂ ಕೂಡ ದರ್ಶನ್ಗೆ ಬೆನ್ನು ನೋವು ಇದೆಯಾ? ಇದು ಏನಂತಂದ್ರೆ ಇನ್ನು ಎರಡು ವಾರಗಳಲ್ಲಿ ಗೊತ್ತಾಗುತ್ತೆ. ಆ, ಈಗ ಇವರು ಏನು ವಾದ ಮಾಡಿದ್ರು, ಬಿ ಪಿ ಇದೆ, ಆ, ಇನ್ನೊಂದು ಮತ್ತೊಂದು ಅಂತ ಹೇಳಿದ್ರು, ಅದೆಲ್ಲ ಹೆಲ್ತ್ ಸಮಸ್ಯೆ, ಇನ್ನೊಂದಷ್ಟು ಸಮಸ್ಯೆಗಳು ಹೇಳ್ಕೊಂಡ್ರು. ಅದೆಲ್ಲವೂ ಕೂಡ ಅಂತಂದ್ರೆ ದಾಖಲಾತಿ ಸಮೇತವಾಗಿ, ದಾಖಲೆ ಸಮೇತವಾಗಿ ಅಂತಂದ್ರೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ದುಡ್ಡಿರೋರಿಗೆ ಅದೇನು ದೊಡ್ಡ ವಿಷಯ ಏನಲ್ಲ, ಬಿ ಪಿ ಇದೆ, ಮತ್ತೊಂದಿದೆ, ಶುಗರ್ ಇದೆ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಕೊಡುವಂಥದ್ದು ದೊಡ್ಡ ವಿಷಯ ಏನಲ್ಲ. ದರ್ಶನ್ ವಿಚಾರದಲ್ಲೂ ಕೂಡ ಈಗ ಅದೇ ನಡೀತಾ ಇರುವಂತದ್ದು ಅಂತಕ್ಕಂಥದ್ದು ಸಾಕಷ್ಟು ಸುದ್ದಿ ಹರಿದಾಡ್ತಾ ಇರೋದು. ಇಲ್ಲಿ ಆ, ಏನಂತಂದ್ರೆ ಈಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದಾರಲ್ಲ ಅವರು ಏನಂತಂದ್ರೆ ಮೂರನೇ ತಾರೀಕಿಗೆ ವಾದ ಮಾಡ್ತಾರೆ.
ಏನು ಹೌದು ಬಿ ಪಿ ಇತ್ತಾ, ಹಾಗಿದ್ರೆ ಅದನ್ನ ತ- ತಂದು ಕೋರ್ಟಿಗೆ ಒಪ್ಸಿದ್ದೀರಾ ನೀವು? ಕೋರ್ಟ್ ನಿಮ್ಗೆ ಅಂತಂದ್ರೆ ಪ್ರತಿ ವಾರಕ್ಕೊಂದು ಸರಿ ಆ, ಈ ದರ್ಶನ್ ಆರೋಗ್ಯದ ಬಗ್ಗೆ ಅಂತಂದ್ರೆ ನೀವು ಆ, ವರದಿಯನ್ನ ಕೊಡಬೇಕು ಅಂತ ಹೇಳಿತ್ತು. ಸರ್ಟಿಫಿಕೇಟ್ ಏನೇನಿದೆ ಅಂತಕ್ಕಂಥದ್ದು ಅದೆಲ್ಲವೂ ಕೂಡ ಸಬ್ಮಿಟ್ ಮಾಡ್ಬೇಕು ಕೋರ್ಟ್ ಮುಂದೆ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಅದನ್ನ ಮಾಡಿರ್ತಾರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಂತಂದ್ರೆ ಮಾಡಿರ್ತಾರೆ. ಯಾಕಂದ್ರೆ ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ದರ್ಶನ ಮತ್ತೆ ಜೈಲಿಗೆ ಕಳಿಸಿರ್ತಿದ್ರು. ಕೊಡ್ಲೇಬೇಕು, ಕೋರ್ಟ್ ಏನು ಹೇಳ್ತೋ ಅದೆಲ್ಲವೂ ಕೂಡ ಕೊಡ್ಲೇಬೇಕು, ಕೊಟ್ಟಿದ್ರು. ಆದ್ರೆ ಈಗ ಮತ್ತೆ ಅವ್ರಿಗೆ ಅಂತಂದ್ರೆ ಈಗ ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತಂದ್ರೆ ಏನೇನು ವಾದ ಮಾಡ್ತಾರೆ, ಏನೇನು ಆಗುತ್ತೆ ಅನ್ನೋದ್ರ ಮೇಲೆ ದರ್ಶನ್ ಬೇಲ್ ಸಿಗುವಂಥದ್ದು ಕೂಡ ಇಲ್ಲಿ ನಿಂತಿರುವಂತದ್ದು. ಆದ್ರೆ ಒಂದು ವೇಳೆ ಏನಾದ್ರೂ ದರ್ಶನ್ ನಾಟಕ ಮಾಡಿದ್ದಾರೆ, ಇದೆಲ್ಲವೂ ಕೂಡ ಸುಳ್ಳು ಅಂತ ಸಾಬೀತಾದ್ರೆ ಈ ಏನು ಕೊಲೆ ಪ್ರಕರಣ ಇದೆಯಲ್ಲ, ಕೊಲೆ ಪ್ರಕರಣದ ಜೊತೆಗೇನೆ ಇನ್ನಷ್ಟು ಕಾನೂನಿನ ಆ, ಒಂದಷ್ಟು ಆ, ತೀವ್ರವಾದಂತಹ ಸವಾಲುಗಳನ್ನ ಅಂತಂದ್ರೆ ಇವ್ರು ಎದುರಿಸಬೇಕಾಗುತ್ತೆ. ಕಾನೂನಿನ ಮುಂದೆ ಯಾರು ಅಂತಂದ್ರೆ ಆ, ದೊಡ್ಡವರಲ್ಲ. ನೀವೆಷ್ಟೇ ದುಡ್ಡಿರ್ಬೋದು, ಎಷ್ಟೇ ಪ್ರಭಾವಿಗಳಿರ್ಬೋದು, ಆ, ಯಾರ್ಯಾರೇ ನಿಮ್ಗೆ ಪರಿಚಯ ಇರಬಹುದು, ಅದೆಲ್ಲವೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ನೀವು ಕಾನೂನಿಗೆ ಮೋಸ ಮಾಡಿದ್ದೀರಿ ಅಂತ ಏನಾದ್ರೂ ಗೊತ್ತಾದ್ರೆ ಅಲ್ಲಿ ಅಂತಂದ್ರೆ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ, ಬೇಲ್ ಸಿಗೋದು ಕೂಡ ಕಷ್ಟ ಆಗಬಹುದು. ಇನ್ನಷ್ಟು ಏನಂತಂದ್ರೆ ಆ, ಪೊಲೀಸರು ಕೂಡ ಅಂತಂದ್ರೆ ಇದನ್ನ ಸವಾಲಾಗಿ ತಗೊಂಡಿದ್ದಾರೆ. ದರ್ಶನ್ ಕೇಸ್ನಲ್ಲಿ ಒಂದು ವೇಳೆ ಏನಾದ್ರು ಪೊಲೀಸರಿಗೆ ಹಿನ್ನಡೆ ಆದ್ರೆ ಅದು ಇಡೀ ಪೊಲೀಸ್ ಇಲಾಖೆ ವ್ಯವಸ್ಥೆಗೆ ಅಂತಂದ್ರೆ ಇದು ಆ, ಒಂಥರ ಭಾರಿ ಹಿನ್ನಡೆ ಆದ ರೀತಿಯಲ್ಲಿ. ಹಾಗಾಗಿ ಅವರು ಕೂಡ ಅಂತಂದ್ರೆ ಬಿಡದೆ ಈ ದರ್ಶನ ಕೇಸಲ್ಲಿ ಈ ದರ್ಶನ್ ಆತ ಇದ್ದ ಅಲ್ಲಿ ಅಂತಕ್ಕಂಥ ಪ್ರೂವ್ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಂತಂದ್ರೆ ಮೊನ್ನೆ ಅಷ್ಟೇ ಕೂಡ ಅಂತಂದ್ರೆ ಮತ್ತೊಂದು ಆ, ಏನು ಚಾರ್ಜ್ ಶೀಟ್ ಅನ್ನು ಕೂಡ ಅಂತಂದ್ರೆ ಸಲ್ಲಿಕೆ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ ನಲ್ಲಿ ಆ, ದರ್ಶನ್ ಅವರು ಅಲ್ಲಿದ್ರು, ಮತ್ತೆ ಕೊಲೆ ನಡೆದಂತ ಸಂದರ್ಭದಲ್ಲೂ ಕೂಡ ಅಲ್ಲಿದ್ರು, ಅವರ ಟವರ್ ಲೊಕೇಶನ್ ಗಳಾಗಿರ್ಬೋದು, ಇನ್ನಿತರ ಸಾಕ್ಷ್ಯ ಸಮೇತವಾಗಿ ಅಂತಂದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಬುಧವಾರ ಅಂತಂದ್ರೆ ಆ, ಅಂದ್ರೆ ಬ- ಬುಧವಾರ ಸಾರಿ ಮೂರನೇ ತಾರೀಕು ಅಂತಂದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನೆಲ್ಲ ವಾದ ಮಾಡ್ತಾರೆ, ಅದಕ್ಕೆ ಅಂತಂದ್ರೆ ಪ್ರತಿ ವಾದ ಅಂತಂದ್ರೆ ಸಿ ವಿ ನಾಗೇಶ್ ಏನು ಮಾಡ್ತಾರೆ ಅಂತಕ್ಕಂಥದ್ರ ಮೇಲೆ ಬೇಲ ಆ, ಸಿಗುತ್ತೋ ಸಿಗಲ್ವೋ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಒಂದಂತೂ ಸತ್ಯ, ದರ್ಶನ್ ಮಾಡ್ತಾ ಇರುವಂತದ್ದು ನಾಟಕನೋ ನಿಜನೋ ಅಂತಕ್ಕಂಥದ್ದು ಇನ್ನು ಎರಡು ವಾರಗಳಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಆಪರೇಷನ್ ಮಾಡದೆ ದರ್ಶನ್ ಏನಾದ್ರೂ ಆರು ವಾರಗಳ ಸಂಪೂರ್ಣವಾಗಿ ಮುಗಿಸಿದ್ದೆ ಆದಂತ ಸಂದರ್ಭದಲ್ಲಿ ಸಾರ್ವಜನಿಕ ಜೀವನದಲ್ಲೂ ಆಗಿರಬಹುದು ಅಥವಾ ಕಾನೂನಿನ ಮುಂದೆ ಆಗಿರಬಹುದು, ಸಣ್ಣ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವಂಥದ್ರಲ್ಲಿ ಯಾವುದೇ ರೀತಿಯಾದ ಸಂಶಯವಿಲ್ಲ. ಒಟ್ಟಾರೆಯಾಗಿ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ದರ್ಶನ್ಗೆ ಈ ಬಾರಿ ಇದು ಮೂರನೇ ಸರಿ ಅನ್ಸುತ್ತೆ ಬೇಲ್. ಅವರು ಫಸ್ಟ್ ಒಂದು ಬೇಲ್ ಹಾಕಿದ್ರು, ಅವಾಗ ಸಿಕ್ಕಿರ್ಲಿಲ್ಲ, ರಿಜೆಕ್ಟ್ ಆಗಿತ್ತು ಕೆಳ ಹಂತದ ನ್ಯಾಯಾಲಯದಲ್ಲಿ, ಆ, ಆ, ಸಿಕ್ಕಿರ್ಲಿಲ್ಲ. ಅದಾದ್ಮೇಲೆ ಹೈಕೋರ್ಟಿಗೆ ಬಂದ್ರು, ಅಲ್ಲಿ ಅಂತಂದ್ರೆ ಬೇಲ್ ಸಿಕ್ಕಿದೆ, ಇವಾಗ ಸಿಕ್ಕಿದೆ. ಈಗ ಮತ್ತೆ ಅಂತಂದ್ರೆ ರೆಗ್ಯುಲರ್ ಬೇಲ್ಗೆ ಅಟೆಂಡ್ ಅರ್ಜಿಯನ್ನು ಹಾಕಿದ್ದಾರೆ. ಅಲ್ಲಿ ಸಿಗುತ್ತೋ ಸಿಗಲ್ವೋ ಅಂತಕ್ಕಂಥದ್ದು ಕೂಡ ಕಾದ್ ನೋಡೋಣ, ಏನಾಗುತ್ತೆ ಏನಿಲ್ಲ ಅಂತಕ್ಕಂಥದ್ದು. ಮತ್ತಷ್ಟು ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ News Network. Thank you.